ಇದು ಒಂದು ಗಡಿಯಾರ. ಇದರಲ್ಲಿ ಮೂರು ಮುಳ್ಳುಗಳಿರುತ್ತವೆ. ಒಂದು ಸೆಕೆಂಡ್ ಮುಳ್ಳು, ಇನ್ನೊಂದು ನಿಮಿಷದ ಮುಳ್ಳು, ಇನ್ನೊಂದು ಗಂಟೆಯ ಮುಳ್ಳು. 60 ಸೆಕೆಂಡ್ಗಳು ಆದಾಗ ಒಂದು ನಿಮಿಷವಾಗುತ್ತದೆ. 60 ನಿಮಿಷಗಳು ಆದಾಗ ಒಂದು ಗಂಟೆಯಾಗುತ್ತದೆ. ಒಂದು ದಿನಕ್ಕೆ 24 ಗಂಟೆಗಳು. ಮಧ್ಯಾಹ್ನದ ಊಟದ ಸಮಯ ಯಾರಾದರೂ ತೋರಿಸುತ್ತೀರಾ?
ತೋರಿಸುತ್ತೇನೆ.
ಸರಿಯಾಗಿದೆ.
ಗಡಿಯಾರದಲ್ಲಿ ಮತ್ತೇನ್ ತೋರಿಸ್ಬೋದು? ಏನು? ಹೌದಾ? ಯಾವ ಕೋನಗಳು ತೋರಿಸ್ರಿಲ್ಲೇ?
ಇದು ಒಂದು ಗಡಿಯಾರ. ಇದು 24 ಗಂಟೆಯ ಗಡಿಯಾರ. ಇದು ಲಘು ಕೋನ. ಇದು ಲಂಬ ಕೋನ. ಇದು ಸರಳ ಕೋನ.